So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಟಿವಿಯಲ್ಲಿ ತೋರಿಸಿದ ಚಿತ್ರವಿರುವ ದಿಂಬನ್ನು ಹುಡುಕಿ ತಮ್ಮ ತಂಡಕ್ಕೆ ಮೀಸಲಿರುವ ಚೌಕಟ್ಟಿಗೆ ಬರಬೇಕು.
ಸಿಂಪಲ್.
ಏನ್ ಮೋಸ ಗುರು ಇವ್ರದು?
ಯಪ್ಪ
ಇಲ್ಲ, ಇನ್ನು ಗೆರೆ ದಾಟಿಲ್ಲ.
ಅಣ್ಣ, ನಿಮ್ಗೆ ಇದು ಸರಿ ಅನ್ಸುತ್ತಾ?
ನನ್ ತಲೆ ಆಪಾದ್ರೆ ಮೊದಲ ಸರಿ ಇಲ್ಲ, ಯಾರ ಗಂಡ ಮಕ್ಕಳಾಗಿದ್ರೆ ಇತ್ತ.
ಯಪ್ಪ.
ಇದು ಬಿಗ್ ಬಾಸ್ ಈ ಟಾಸ್ಕ್ ಅನ್ನು ರದ್ದು ಮಾಡಲಾಗಿದೆ. ಇದಕ್ಕೆ ಪರಿಣಾಮವಾಗಿ
ಎಲ್ಲರೂ ನಾಮಿನೇಷನ್ ಹಾಕ್ತಾರೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಏನನ್ಸುತ್ತೆ ಗೈಸ್, ಎಲ್ಲರೂ ನಾಮಿನೇಷನ್ ಮಾಡ್ತಾರ ಬಿಗ್ ಬಾಸ್ ಅವರು? ಯಪ್ಪ, ಈ ಸೀಸನ್ ಅವ್ರು ಇರುವಂಥ ಸ್ಪರ್ಧೆಗಳು ಏನಾಗಿದೆ ಗೊತ್ತಿಲ್ಲ, ಎಲ್ಲ ಟಾಸ್ಕ್ಗಳನ್ನು ಆಲ್ಮೋಸ್ಟ್ ರದ್ದು ಮಾಡೋ ರೀತಿಗೆ ಬರ್ತಾರೆ. ಕಷ್ಟ ಗುರು ಈ ಥರ ಆಗ್ಬಿಟ್ರೆ, ಯಪ್ಪ ವಿಚಿತ್ರ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಬೇಜಾರಾಗೋದೇನಪ್ಪ ಅಂದರೆ, ಸೋಮವಾರ ಆಯಿತು, ಮಂಗಳವಾರ ಆಯಿತು, ಬುಧವಾರ, ಸೊ 3 ದಿನದ ಎಪಿಸೋಡಲ್ಲೂ ಕೂಡ ನಾಮಿನೇಷನ್ ಒಂದು ವಿಷಯನೇ ಇಟ್ಕೊಂಡು ಬರ್ತಾ ಇದ್ದಾರೆ. ಇದ್ರ ಜೊತೆಗೆ ಕಳಪೆ ಉತ್ತಮ ಒಂದು ಎಪಿಸೋಡ್ ಆಗುತ್ತೆ, ಕ್ಯಾಪ್ಟನ್ಸಿ ಟಾಸ್ಕ್ ಒಂದು ಎಪಿಸೋಡ್ ಆಗುತ್ತೆ. ಎಂಟರ್ಟೈನ್ಮೆಂಟ್ ಇಲ್ಲ, ಕ್ರಿಯೇಟಿವ್ ಆಗಿಲ್ಲ, ಏನು ಗುರು ಏನು ಮಾಡ್ತಿದ್ದಾರೆ ಸೀರಿಯಸ್ಲಿ ವರ್ಸ್ಟು. ಅದಕ್ಕೆ ಸುದೀಪಣ್ಣ ಹೇಳಿದಂಥದ್ದು ಇಂಪ್ರೂವ್ಮೆಂಟ್ ಬೇಕು ಅಂತ ಕ್ಲಿಯರಾಗಿ ಗೊತ್ತಾಗ್ತದೆ. ಇಲ್ಲಿ ನಮ್ಮ ಕನ್ನಡ ಬಿಗ್ ಬಾಸ್ನ ಮತ್ತು ಬೇರೆ ಲ್ಯಾಂಗ್ವೇಜ್ ಬಿಗ್ ಬಾಸ್ನ ನಾವು ಇಟ್ಟರೆ ಆ ಪ್ಯಾಟ್ರನ್ ನೋಡಿದ್ರೆ ಗೊತ್ತಾಗುತ್ತೆ ಏನು ಮಾಡ್ತಿದ್ದಾರೆ ಏನು ಕತೆ ಅಂತ. ಆದರೂ ಇಷ್ಟು ಮಟ್ಟಕ್ಕೆ TRP ಕೊಡ್ತಾರೆ ಜನ, ಅದಕ್ಕೊಂದು ಒಳ್ಳೆ ಒಂದು ರಿಟರ್ನ್ ಆಗಿ ಏನಾದ್ರು ಒಂದು ಮಾಡಿದ್ರೆ ಚೆನ್ನಾಗಿರುತ್ತೆ ಗುರು, ಇಲ್ಲಾಂದರೆ ವರ್ಸ್ಟು ಅಂತ ಅನ್ಸುತ್ತೆ. ಇರಲಿ, ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇನ್ನು ಟಾಸ್ಕ್ ವಿಷಯಕ್ಕೆ ಬಂದರೆ ತುಂಬ ಸಿಂಪಲ್ ಆಗಿದೆ ಟಾಸ್ಕು. ಆ್ಯಂಡ್ ಇಲ್ಲಿ ಅದನ್ನು ಕಾಂಪ್ಲಿಕೇಟ್ ಮಾಡ್ಕೋತಿದ್ದಾರೆ. ಜೊತೆಗೆ ಇಲ್ಲಿ ಉಸ್ತುವಾರಿ ಮಾಡ್ತಿರೋದು ಯಾರಪ್ಪ ಅಂದರೆ ನಮ್ಮ ಗ್ರೇಟ್ ಚೈತ್ರ ಕುಂದಾಪುರ ಅವರು, ಇನ್ನೊಂದು ಕಡೆ ಹನುಮಂತಣ್ಣ. ಆ್ಯಂಡ್ ಇದನ್ನು ಬಿಟ್ಟರೆ ಗೇಮ್ ಆಡ್ತಿರುವಂಥದ್ದು ಒಂದು ಕಡೆ ಗೌತು ಮತ್ತು ಭವ್ಯ, ಇನ್ನೊಂದು ಕಡೆ ಮೋಕ್ಷಿ ಮತ್ತು ಐಶು. ಆ್ಯಂಡ್ ಒಂದು ಒಳ್ಳೆ ಚಾನ್ಸ್ ಅಂತ ಅನಿಸುತ್ತೆ ನನಗೆ, ಯಾಕಂದರೆ ಪ್ರೀವಿಯಸ್ ಗೇಮಲ್ಲಿ ಅಷ್ಟು ಮಟ್ಟಕ್ಕೆ ತೋರಿಸ್ಕೊಳಕ್ಕಾಗಲಿ ಅವ್ರ ಸ್ಟ್ರೆಂತ್ ಏನು ಏನು ಕತೆ ಅಂತ. ಈ ಗೇಮಲ್ಲಿ ಅಟ್ಲೀಸ್ಟ್ ಕಮ್ ಬ್ಯಾಕ್ ಮಾಡ್ಬೋದಾಗಿತ್ತು, ಅವ್ರು ಏನಂತ ಪ್ರೂವ್ ಮಾಡ್ಕೋಬೋದಾಗಿತ್ತು ಮೋಕ್ಷಿ ಮತ್ತು ಐಶು. ಅದನ್ನು ಮಾಡೋದಕ್ಕೆ ಒಂದು ಒಳ್ಳೆ ಅವಕಾಶ ಇತ್ತು, ಮಾಡೋ ರೀತಿ ಕೂಡ ಕಾಣಿಸ್ತಿದೆ. ಬಟ್ ಇಲ್ಲಿ ಗೇಮು ಎಡವಟ್ಟಾಗಿದೆ, ಯಾಕಂದರೆ ಉಸ್ತುವಾರಿಗಳ ಮಾತುಗಳಿಂದಲೇ ಮೇನಾಗಿ. ಯಪ್ಪ ಸೀರಿಯಸ್ಲಿ ಬೇಜಾರಾಗೋದು ಏನಪ್ಪ ಅಂದರೆ, ಎಲ್ಲದರಲ್ಲೂ ಏನೋ ಒಂದು ಮಾಡ್ಕೋತಾರಲ್ಲ ಗುರು, ಏನಕ್ಕೆ ಹಿಂಗೆ ಅಂತ ಅನಿಸುತ್ತೆ. ಇವರು ಸ್ವಲ್ಪ ವರ್ಸ್ಟಾಗಿ ಹೋಗ್ತಾರೆ ಅಂತ ಅನಿಸುತ್ತೆ. ಸೊ ಈಗ ಪ್ರೋಮೋ ನೋಡ್ತಾನೆ ಒಂದಿಷ್ಟು ವಿಷಯ ಹೇಳಿದೆ, ಮಾತಾಡೋಣ ಬನ್ನಿ.
ಟಿವಿಯಲ್ಲಿ ತೋರಿಸಿದ ಚಿತ್ರವಿರುವ ದಿಂಬನ್ನು ಹುಡುಕಿ ತಮ್ಮ ತಂಡಕ್ಕೆ
ಆ್ಯಂಡ್ ಇಲ್ಲಿ ತಡೆಯೋದು, ಕೊಡೋಕ್ಕೆ, ಇಸ್ಕೊಳಕ್ಕೆ ಹೋಗೋದು ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಯಾವ ಥರ ಪ್ರೊಟೆಕ್ಟ್ ಮಾಡ್ಕೋತಾರೆ, ಯಾವ ಥರ ಕಿತ್ಕೊಂಡು ಹೋಗ್ತಾರೆ. ಆ್ಯಂಡ್ ಒಂದು ಸಲ ಗೌತಮ್ ಇಟ್ಕೊಂಡಿರೋದು ಕಾಣಿಸುತ್ತೆ, ಇನ್ನೊಂದು ಕಡೆ ಮೋಕ್ಷಿತ್ ಅವ್ರು ಇಟ್ಕೊಂಡು ಕೊಡೋಕೆ ಹೋಗ್ತಿರೋದು ಕಾಣಿಸುತ್ತೆ.
ಮೀಸಲಿರುವ ಚೌಕಟ್ಟಿಗೆ
ಆ್ಯಂಡ್ ತಪ್ಪಿಸಿ ಗೌತಮಿ ಮತ್ತು ಯಾರು ಭವ್ಯಗೌಡರನ್ನ ಇಬ್ಬರು ತಪ್ಪಿಸಿ ಕೊಡ್ತಿರೋದು ಯಾರಿಗೆ ಅಂದರೆ ಇವ್ರಿಗೆ, ಐಶುಗೆ, ಓಕೆನಾ. ಅದು ಕೂಡ ಒಳಗಡೆ ಇದ್ದಂಗೆ ಕಾಣಿಸುತ್ತೆ, ಅವ್ರು ಒಳಗಡೆ ಬಂದಿದ್ದಾರಾ ಇಲ್ವಾ ಗೊತ್ತಿಲ್ಲ,
ಬರಬೇಕು.
ಒಳಗಡೆಯಿಂದ ಇಸ್ಕೊಂಡಿದ್ದಾರೆ ಅಂತ ಭವ್ಯಗೌಡರು ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಸೊ ಅದು ಮಾತುಕತೆ ಶುರುವಾಗುವಂಥದ್ದು. ಸೊ ಇಲ್ಲಿ ಚೈತ್ರ ಕುಂದಾಪುರವ್ರು ಹೋಗಿ ಕಿತ್ಕೊಂಡೇ ಬಿಟ್ಟಿದ್ದಾರೆ, ಒಳಗಡೆ ಇಸ್ಕೊಂಡಿದ್ದಾರೆ ಅಂತ, ಓಕೆನಾ.
ಆ್ಯಂಡ್ ಪಾಪ ಗುರು ರಜತ್ ಕ್ಯಾಪ್ಟನ್ ಆಗಿರೋದ್ರಿಂದ ಸೋಲು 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 ಹಿಂಗೆ ನೋಡ್ತಾ ಇದ್ದಾಗ ತಲೆ ಕೆಟ್ಟೋಗುತ್ತೆ. ಫ್ರಸ್ಟ್ರೇಷನ್ ತೋರಿಸ್ತಾ ಇದ್ದಾರೆ ಅವರೆಲ್ಲರೂ ಕೂಡ.
ಇಲ್ಲ, ಇನ್ನು ಗೆಲ್ಲಿ ದಾಟಿಲ್ಲ.
ಆ್ಯಂಡ್ ಇದೊಂದು ಇಮ್ಯಾಜಿನರಿ ಲೈನ್ ಕೂಡ ಹಾಕಿದ್ದಾರೆ ನಮಗೆ ಇದರಲ್ಲಿ. ಬಟ್ ಯಾವುದು ನಂಬಬೇಕು ಯಾವುದು ಬಿಡಬೇಕು ಅಂತ ಗೊತ್ತಿಲ್ಲ. ಈಗ ಇದನ್ನು ನೋಡಿ ಡಿಸೈಡ್ ಮಾಡೋಕ್ಕಾಗಲ್ಲ. ಎಪಿಸೋಡ್ ನೋಡಿದಾಗ ನಮ್ಗೆ ಕ್ಲಿಯರಾಗಿ ಒಂದು ವಿಷಯ ಗೊತ್ತಾಗುತ್ತೆ, ಕಾದು ನೋಡಬೇಕಾಗುತ್ತೆ. ಬಟ್ ಏನು ಗೊತ್ತಾ, ಸಮ್ಟೈಮ್ಸ್ ಪ್ರೋಮೋದಲ್ಲಿ ಆ ಲೈನ್ಗಳು ಇದು ಏನೋ ಸ್ವಲ್ಪ ಮಿಸ್ಲೀಡ್ ಮಾಡ್ತಾರೆ. ಬೇರೆ ಟೈಮ್ನಾಗಿರೋದನ್ನು ಕೂಡ ಹಾಕ್ಬಿಟ್ಟು ನಮ್ಮನ್ನ ಎಪಿಸೋಡಲ್ಲಿ ಬೇರೆ ಥರ ಮಾಡಿ ತೋರಿಸ್ಬಿಡ್ತಾರೆ. ಸೊ ಹಾಗಾಗಿ ಅದ್ರ ಬಗ್ಗೆ ಜಡ್ಜ್ಮೆಂಟ್ ಮಾಡೋದು ಬೇಡ. ಬಟ್ ಇವಾಗ ಒಳಗಡೆ ತಗೊಂಡಿದ್ದಾರೆ, ಹೊರಗಡೆ ಇಸ್ಕೊಂಡಿದ್ದಾರೆ, ಇದೇ ಬರ್ತಿರೋವಂಥದ್ದು.
ನಿಮ್ಗೆ ಇದು ಸರಿ ಅನ್ಸುತ್ತಾ?
ಚೈತ್ರ ಕುಂದಾಪುರ ಇಷ್ಟು ತಾಳ್ಮೆಯಿಂದ ಮಾತಾಡ್ತಿರೋ ಅಂದರೆ ಖುಷಿ ಆಯಿತು. ನಿಮಗೆ ಸರಿ ಅನ್ಸುತ್ತೆ ಅಂತ ಕೇಳ್ತಿರೋದು, ಆದರೆ ರಿಯಾಕ್ಷನ್ ಬರ್ತಿದ್ದಲ್ಲ ಬ್ಯಾಕ್ಗ್ರೌಂಡಲ್ಲಿ ಅಯ್ಯೋ ಅಂದ್ಕೊಂಡು. ಧನು ಅಣ್ಣ ಸೊ ನಾಚಿಕೆ ಆಗಲ್ವಂತ ಯೂಸ್ ಮಾಡ್ತಿರೋದು, ಅದಕ್ಕೆ ಚೈತ್ರ ಕುಂದಾಪುರ ಕಡೆಯಿಂದ ಕೂಡ ಒಂದಿಷ್ಟು ರಿಯಾಕ್ಷನು ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಗುರು. ಫ್ರಸ್ಟ್ರೇಷನ್ ಕೂಡ ಆಗ್ತಿದ್ದಾರೆ. ಜೊತೆಗೆ ಚೈತ್ರ ಕುಂದಾಪುರ ಅವರು ಉಸ್ತುವಾರಿ ಅಂತ ಬಂದಾಗ ಏನು ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ಏನು ಕತೆ ಎಲ್ಲ ನೋಡ್ಕೊ ಬರ್ತಾ ಇದೀವಿ. ಅವ್ರು ಸರಿ ಹೇಳ್ತಾರೋ ತಪ್ಪು ಹೇಳ್ತಾರೋ ಗೊತ್ತಿಲ್ಲ, ಆದರೆ ಮಾತಂತೂ ಎಲ್ಲರಿಗೂ ಕೂಡ ಅಲ್ಲಿರೋರಿಗೆ ತುಂಬ ಇರಿಟೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಒಂದಿಷ್ಟು ರಿಯಾಕ್ಷನ್ ಕೂಡ ತರಿಸುತ್ತೆ.
ನನ್ನ ತಲೆ ಆಪ್ ಅಂದ್ರೆ ಮೊದಲ ಸರಿ ಇಲ್ಲ.
ಹನುಮಂತಣ್ಣ ಫಾರ್ the first time ಹನುಮಂತಣ್ಣ ನಾನು ಈ ಥರ ನೋಡ್ತಿರೋಂಥದ್ದು. ನೀವು ಅಬ್ಸರ್ವ್ ಮಾಡಿದ್ರೆ ಹನುಮಂತಣ್ಣ ಯಾವಾಗಲೂ ಹಿಂಗೆ ರಿಯಾಕ್ಟ್ ಮಾಡೋಕ್ಕೆ ಹೋಗೋದೇ ಇಲ್ಲ ಮನುಷ್ಯ. ಬಟ್ ಅವರು ಕೂಡ ಇಷ್ಟು ಮಟ್ಟಿಗೆ ಹೇಳ್ತಿದ್ದಾರೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಯಾವ ಲೆವೆಲ್ಗೆ ಅವರು ಟ್ರಿಗರ್ ಆಗ್ತಿದ್ದಾರೆ ಅಂತ. ಜೊತೆಗೆ ಇಲ್ಲಿ ಒಂದು ಕಡೆ ಹನುಮಂತಣ್ಣ ಸುಳ್ಳು ಹೇಳಲ್ಲ ಅಂತಲೂ ನಂಗೆ ಅನ್ಸುತ್ತೆ. ಸೊ ಹಾಗಾಗಿ ಒಂದು ನಂಬಿಕೆ ಇದೆ. ಸೊ ಇಲ್ಲಿ ಒಂದು ಸ್ವಲ್ಪ ಮೋಸ ಕೂಡ ಆಗಿರ್ಬೋದು ಅಂತ. ಬಟ್ ಎಪಿಸೋಡ್ ನೋಡಿ ಕಂಪ್ಲೀಟ್ ಡಿಸೈಡ್ ಮಾಡೋಣ.
ಯಾರು ಗಂಡು ಮಕ್ಕಳಾಗಿದ್ರೆ ಇತ್ತ.
ಇದು
ಇದು ಮಾತು ಅಂದರೆ ಈಗ ಆ್ಯಕ್ಚುಲಿ ಏನು ಗೊತ್ತಾ, ಕ್ಲಿಯರಾಗಿ ಗೊತ್ತಾಗ್ತದೆ ಒಂದಿಷ್ಟು ಫ್ರಸ್ಟ್ರೇಷನ್ ಏನಿದೆ ಅದು ಆಚೆ ಬರ್ತಿರೋಂಥದ್ದು. ಜೊತೆಗೆ ಇಲ್ಲಿ ಮತ್ತೆ ಮತ್ತೆ ಅದೇ ಆಗ್ತಿದ್ದಾಗ ನೆನ್ನೆ ಎಪಿಸೋಡ್ ಕೂಡ ನೋಡಿರೋದ್ರ ಬಗ್ಗೆ ರಿವ್ಯೂ ಬರುತ್ತೆ, ನಾನು ಮಾತಾಡ್ತೀನಿ ಸ್ವಲ್ಪ ಹೊತ್ತಾದಮೇಲೆ. ಬಟ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಅದೆಲ್ಲ ಕೂಡ ಇಂಪ್ಯಾಕ್ಟ್ ಆಗ್ತದೆ ಅಂತ.
ಬಿಗ್ ಬಾಸ್ ಈ ಟಾಸ್ಕ್ ಅನ್ನು ರದ್ದು ಮಾಡಲಾಗಿದೆ. ಇದಕ್ಕೆ ಪರಿಣಾಮವಾಗಿ
ಎಲ್ಲರೂ ನಾಮಿನೇಷನ್ಗೆ ಹಾಕ್ತಾರ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಇವಾಗ ಏನಿಸ್ತದೆ ಗೈಸ್, ಎಲ್ಲ ನಾಮಿನೇಟ್ ಆಗ್ತಾರಾ? ಆದರೆ ಏನಾಗುತ್ತೆ ಗೊತ್ತಾ, ಯೂಸೇ ಇಲ್ಲ ಗುರು 3 ದಿನ ಎಪಿಸೋಡ್ಗೆ. ಯಪ್ಪ ಫಸ್ಟು ಒಣ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿರೋದೇನಪ್ಪ ಅಂದರೆ ಉಸ್ತುವಾರಿಲೂ ತಪ್ಪಾಗ್ತದೆ. ಅಲ್ಲಿ ಉಸ್ತುವಾರಿಗಳ ಕಟ್ಟಾಗಿ ಮಾಡಿದ್ರೆ ಚೆನ್ನಾಗಿರೋದು, ಮತ್ತು ಅಲ್ಲಿ ಏನಾದ್ರು ಒಂದು ಲೈನ್ ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು, ಬೆಟರಾಗಿ ಜಡ್ಜ್ ಮಾಡ್ಬೋದಾಗಿತ್ತು. ಹೊರಗಡೆ ಬಂದು ಇಸ್ಕೊಂಡ್ರೆ ಇಲ್ಲ ಹೊರಗಡೆ ಇಸ್ಕೊಂಡ್ರೆ ಅನ್ನೋದ್ರ ಮೇಲೆ ಎಲ್ಲ ನಿಂತಿದೆ. ಈಗ ಕಾದ್ ನೋಡೋಣ. ನಿಮ್ಗೆ ಅನ್ನಿಸ್ತು ಗೈಸ್ ಪ್ರೊಮೋ ನೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಎಪಿಸೋಡ್ ರಿವ್ಯೂಲಿ. Thank you guys, love you guys, bye.